ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ ಹಾಗೂ ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ, ಅಂದರೆ ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವ ಉತ್ತಮ ವೇದಿಕೆಯಾದ Sarkari Noukarara Mitra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗಾಗಿ ಈ ದಿನ ಒಂದು ಗುಡ್ ಇನ್ಫಾರ್ಮೇಷನ್ ಅಂತ ಹೇಳ್ಬೋದು. ಏಜ್ ಬೇಸ್ಡ್ pension ಅಂದರೆ ವಯೋಮಿತಿ ಆಧಾರಿತ ಪಿಂಚಣಿ, ಇದರ ಲಾಭವೇನು, ಇದರಿಂದ ನಿವೃತ್ತ ಸರ್ಕಾರಿ ನೌಕರರಿಗೆ ಆಗುವಂಥ ಲಾಭಗಳೇನು, ಇದರ ಬಗ್ಗೆ ವಿವರವಾದ ಮಾಹಿತಿನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟು, ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, 30-40 ವರ್ಷಗಟ್ಟಲೆ ಸರ್ಕಾರಿ ಸೇವೆ ಮಾಡಿ ಗೌರವಯುತವಾಗಿ ರಿಟೈರ್ಡ್ ಆಗಿ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ಈ ಸಮಯದಲ್ಲಿ ನಮಗೆ ವಯೋಸಹಜವಾದ ಕಾಯಿಲೆಗಳು ಬರ್ತಾ ಇರುತ್ತೆ. ಈ ವಯೋಸಹಜ ಕಾಯಿಲೆಗಳಿಗೆ ಮೆಡಿಷನ್ನು, ಕುಟುಂಬ ನಿರ್ವಹಣೆ, ನಮ್ಮ ಅಗತ್ಯಗಳಿಗೆ ನಮಗೆ ಬರುವಂಥ ಕಡಿಮೆ ಪೆನ್ಷನ್ನಲ್ಲಿ ಯಾವುದಕ್ಕೂ ಸಾಕಾಗಲ್ಲ. ಇದಕ್ಕೋಸ್ಕರ ಒಂದು ಉತ್ತಮ ಪ್ಲ್ಯಾನ್ ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ 7ನೇ ವೇತನ ಆಯೋಗದಲ್ಲಿ ಏಜ್ ಬೇಸ್ಡ್ ಪೆನ್ಷನ್ನನ್ನು ಜಾರಿ ಮಾಡಿದೆ. ಏಜ್ ಆಧಾರಿತವಾಗಿ, ಅಂದರೆ ನಿಮ್ಮ ಏಜಿಗೆ ತಕ್ಕಂತೆಯೇ ಪೆನ್ಷನನ್ನು ಹೆಚ್ಚಳ ಮಾಡ್ತಾ ಹೋಗುವಂಥ ಒಂದು ಈ ಪದ್ಧತಿ. ಈ ಪದ್ಧತಿ ಈಗಾಗಲೇ ಕೆಲವೊಂದು ರಾಜ್ಯಗಳಲ್ಲಿ ಜಾರಿಯಲ್ಲಿದೆ. ಹಿಮಾಚಲ್ ಪ್ರದೇಶ ಹಾಗೂ ಪಂಜಾಬ್ ರಾಜ್ಯದಲ್ಲಿ ಏನು 65 ಇಯರ್ಸ್ ಏಜ್ ಆದಂಥ ಎಲ್ಲ ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿಯಾಗಿ ನಮ್ಮ ಪಕ್ಕದ ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣದಲ್ಲಿ 70 ವರ್ಷ ಮೇಲ್ಪಟ್ಟವರಿಗೆ ಹೆಚ್ಚುವರಿ ಪೆನ್ಷನನ್ನು ಕೊಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ನಿವೃತ್ತ ಸರ್ಕಾರಿ ನೌಕರರಿಗೆ ಏಜ್ ಬೇಸ್ಡ್ ಪೆನ್ಷನನ್ನು ಕೊಡಬೇಕು. ಆ ಏಜ್ ಬೇಸ್ಡ್ pension ಹೇಗಿರಬೇಕು ಅಂತ ವಿವರವಾಗಿ ನೋಡೋದಾದರೆ, ಏನು 70ರಿಂದ 75 ವರ್ಷ ಏಜ್ ಆದವರಿಗೆ ಪರಿಷ್ಕೃತ ಮೂಲ ಪಿಂಚಣಿ pension 20%ರಷ್ಟು, ಫ್ಯಾಮಿಲಿ pension ಇರ್ಬೋದು ಮತ್ತು pension ಇರಬೇಕು. 75ರಿಂದ 80 ವರ್ಷದವರಿಗೆ ಪರಿಷ್ಕೃತ pension 30%ರಷ್ಟು ಹೆಚ್ಚಳ ಆಗಬೇಕು. ಅದೇ ರೀತಿ 80ರಿಂದ 85 ಏಜ್ನಲ್ಲಿರುವಂಥ ಏನು ಪಿಂಚಣಿದಾರರಿದ್ದಾರೆ ಅವರಿಗೆ ಪಿಂಚಣಿ 40%ರಷ್ಟು ಹೆಚ್ಚಳ ಆಗಬೇಕು.
ಅದೇ ರೀತಿ 85ರಿಂದ 90 ಏಜ್ನಲ್ಲಿ ಇರೋಂಥ ಏನು ಪಿಂಚಣಿದಾರರಿದ್ದಾರೆ, ಅವರಿಗೆ 50%ರಷ್ಟು ಪೆನ್ಷನನ್ನು ಹೆಚ್ಚಳ ಮಾಡಬೇಕು. ಇದರಿಂದ ಅವರ ಆರೋಗ್ಯದ ಪರಿಸ್ಥಿತಿಗೂ ಕೂಡ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ 90 ವರ್ಷದ ಮೇಲ್ಪಟ್ಟ ಏನು ಪಿಂಚಣಿದಾರರಿದ್ದಾರೆ, ಆ ಪಿಂಚಣಿದಾರರಿಗೆ ಮೂಲ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿ ಸೇರಿ 100%ರಷ್ಟು ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು. ಇದರಿಂದ ಕಷ್ಟದಲ್ಲಿರುವಂಥ ಪಿಂಚಣಿದಾರರಿಗೆ ಎಷ್ಟೋ ಲಾಭಗಳಾಗತ್ತೆ. ಅವರ ಆರೋಗ್ಯದ ಪರಿಸ್ಥಿತಿ, ಮನೆ ಪರಿಸ್ಥಿತಿ ಪ್ರತಿಯೊಂದಕ್ಕೂ ಒಂದು ಉತ್ತಮವಾದ ವ್ಯವಸ್ಥೆ ಆಗತ್ತೆ. ಅದೇ ರೀತಿ ಏನು ಕುಟುಂಬ ಪಿಂಚಣಿ, ಫ್ಯಾಮಿಲಿ ಪೆನ್ಷನ್ನನ್ನು ತಗೊಳ್ತಾ ಇರೋರಿಗೆ ಈಗಿರುವಂಥ 30% ಫ್ಯಾಮಿಲಿ ಪೆನ್ಷನ್ನನ್ನು 40%ಕ್ಕೆ ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಈ ಏಜ್ ಬೇಸ್ಡ್ pension ಪ್ಲಾನನ್ನು ಬೇಗ ಅಪ್ರೂವಲ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ರೆ ಲಕ್ಷಾಂತರ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಒಂದು ಬಾಳಿಗೆ ಬೆಳಕನ್ನು ನೀಡಿದಂಥ ಕೆಲಸ ಆಗತ್ತೆ. ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ಜಾರಿ ಮಾಡಬೇಕು. ಅದೇ ರೀತಿ 7ನೇ ವೇತನ ಆಯೋಗ ಕೂಡ ಈ ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಏಜ್ ಬೇಸ್ಡ್ pension ಅನ್ನು ಅಪ್ರೂವಲ್ ಮಾಡೋಕ್ಕಾಗಿ ತಮ್ಮ ರಿಪೋರ್ಟ್ನಲ್ಲಿ ಕಳಿಸ್ಬೇಕು. ಇದನ್ನು ಸರ್ಕಾರ ಅಂಗೀಕಾರ ಮಾಡಿ ಆದಷ್ಟು ಶೀಘ್ರದಲ್ಲಿ ಈ ಏಜ್ ಬೇಸ್ಡ್ ಪೆನ್ಷನನ್ನು ಅಪ್ಲಿಕೇಬಲ್ ಮಾಡಬೇಕು. ಇದರಿಂದ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಎಲ್ಲರಿಗೂ ಒಳ್ಳೆಯದಾಗತ್ತೆ. ಸರ್ಕಾರಿ ನೌಕರರು ನಾಳೆ ದಿನ ರಿಟೈರ್ಡ್ ಆಗಲೇಬೇಕು. ಆ ಸಮಯದಲ್ಲಿ ಕೂಡ ಈ ಏಜ್ ಬೇಸ್ಡ್ ಪೆನ್ಷನ್ನು ತುಂಬ ಒಳ್ಳೆಯದಾಗತ್ತೆ. ಹಿರಿಯ ನಾಗರಿಕರನ್ನು ಹಾಗೂ ನಿವೃತ್ತ ನೌಕರರನ್ನು ಗೌರವಿಸಿದಾಗ ದೇಶ ಸುಭಿಕ್ಷವಾಗತ್ತೆ. ಅವರ ಸೇವೆ ಕೂಡ ನಮಗೆ ಅಗತ್ಯ ಇರುತ್ತೆ. ದಯವಿಟ್ಟು ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಅದೇ ರೀತಿ ನೌಕರ ಸಂಘಗಳು ಗಮನ ಹರಿಸಬೇಕು. ಈ ವೇತನ ಆಯೋಗ ಕೂಡ ಇದನ್ನು ಆದಷ್ಟು ಶೀಘ್ರದಲ್ಲಿ ಜಾರಿ ಮಾಡಬೇಕು. ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ನಿವೃತ್ತರಿಗೂ ಅನ್ವಯ ಮಾಡಬೇಕು ಅಂತ ಕೇಳ್ಕೊಂತ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಿರಿಯ ನಾಗರಿಕರ ಹಿತರಕ್ಷಣೆಯೇ ನಮ್ಮ ಗುರಿ.